ಓಕೆ, ಎಸ್, ನೀವು ನೋಡ್ತಾ ಇದ್ದೀರಾ wrightnews ರೈಟ್ ಲಾದಲ್ಲಿ. ಪ್ರತಿನಿತ್ಯ ರೈಟ್ ಲಾದಲ್ಲಿ, ರೈಟ್ ನ್ಯೂಸಲ್ಲಿ ರೈಟ್ ಲಾ ಬಗ್ಗೆ ಬರ್ತಾನೆ ಇರುತ್ತೆ. ಸೊ ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದಾಗ, ನಿಮ್ಮ ಕೋರ್ಟು ಕೇಸು ಕಚೇರಿ ಅಂತ ಹೋದಾಗ ಯಾವ ರೀತಿ ನಾವು ಅಡ್ವೊಕೇಟನ್ನು ಭೇಟಿ ಮಾಡಬೇಕು, ಕೇಸ್ಗಳು ಹೇಗೆ ನಡೆಸಬೇಕು, ಕೇಸ್ಗಳು ನಡೀತಾ ಇದೆಯೋ ಅಂತ ಹೇಗೆ ಗೊತ್ತಾಗುತ್ತೆ, ನಿಮ್ಮ ಕೇಸ್ಗಳಿಗೆ ಹೇಗೆ ಗೈಡ್ಲೈನ್ಸ್ ಬೇಕು, ಅಕಸ್ಮಾತ್ ಇಲ್ಲ ನಿಮಗೂ ಕೂಡ ಒಳ್ಳೆ ಲಾಯರ್ಗಳು ಬೇಕು ಅನ್ನೋದಾಗ್ಲೂ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ. ಆ ಲಾಯರ್ಗಳು ನಿಮ್ಮ ಕೇಸನ್ನ ನಡೆಸ್ಕೊಡೋ ನಿಟ್ಟಿನಲ್ಲಿ ಮನಸಾರೆ ಮನಸ್ಸಾಕ್ಷಿಯಾಗಿ ಕೆಲಸಗಳನ್ನು ಮಾಡ್ತಾರೆ. ಇವತ್ತು ಸದ್ಯಕ್ಕೆ ರೈಟ್ ಲಾದಲ್ಲಿ ನಿಮ್ಮೊಟ್ಟಿಗೆ ಆ್ಯಸ್ ಯೂಶುವಲ್ ಎಲ್ಲರೂ ಕೂಡ ನೋಡಿರ್ತೀರಿ, ಅನೇಕ ಸುದ್ದಿಗಳು ಬರ್ತಾನೆ ಇದೆ. ಯೋಗೇಶ್ ದೇಸಾಯಿ ಇದ್ರೆ ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ.
ನಮೋ ರಾಘವೇಂದ್ರಾಯ ನಮಃ.
ಎಸ್, ಇವತ್ತು ಯಾವ ವಿಷಯ ಕೊಡ್ತಾ ಇದ್ದಾರೆ ನಮ್ಮ ಜನಕ್ಕೆ ರೈಟ್ ಲಾದಲ್ಲಿ?
ನೋಡಿ, ಈ ರೈಟ್ ಲಾ ಅಲ್ಲಿ ನಾವು ಯಾವುದೇ ಅಡ್ವರ್ಟೈಸ್ಮೆಂಟ್ ಪರ್ಪಸ್ ಮಾಡ್ತಾ ಇಲ್ಲ.
ಹ್ಞೂ
ನಮಗೆ ಯಾವುದೋ ಅಡ್ವರ್ಟೈಸ್ಮೆಂಟ್ ಬೇಡ,
ಹೌದು,
ಜ್ಞಾನ ಹೋದರೆ ಸಾಕು ನನಗೆ.
ಎಸ್,
ಕೇಸು ನನಗೇ ತಂದು ಕೊಡಿ ಅಂತ ನಾನು ಎಲ್ಲೂ ಕೇಳಲ್ಲ. ರಾಯರು ಆರಾಮಾಗಿ ಒಂದು ತುತ್ತು ಊಟ ಕೊಟ್ಟಿದ್ದಾರೆ, ಹಾಯಾಗಿದ್ದೀನಿ, ಸಾಕು, ರಾಯರ ಸೇವೆ ಮಾಡ್ಕೊಂಡಿರ್ತೀನಿ.
ಹ್ಞೂ ಹ್ಞೂ
ಇದು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ಗೆಲ್ಲ.
ಎಸ್, ಓಕೆ,
ಅಡ್ವೊಕೇಟ್ ಆ್ಯಕ್ಟ್ ಕೆಳಗೆ ಬರ್ತಾ ಇದ್ದಾರೆ ಎಲ್ಲರೂ ಇವಾಗ. ಸರ್ ನೀವು ಪಬ್ಲಿಸಿಟಿ ಕೊಡ್ತಾ ಇದ್ದೀರಾ.
ಹ್ಞೂ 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 ಹ್ಞೂ
I am not given any publicity, this is given only for guide to you. ಯಾವ ರೀತಿ ನೀವು ಫೇಸ್ ಮಾಡ್ಬೋದು.
ಎಸ್, ಹ್ಞೂ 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 ಹ್ಞೂ
ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ಪೊಲೀಸರು ಕಾಲ್ ಮಾಡ್ತಾ ಇದ್ದಾರೆ, ಹೋಗ್ಲೋ ಬೇಡ ನಾನು, ಸರ್ ಪೊಲೀಸರು ಯಾವ ರೀತಿ ನನಗೆ ಏನು ಮಾಡ್ಬೋದು,
ಹ್ಞೂ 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 ಹೌದು, ಓಕೆ. ಯಾಕೆಂದ್ರೆ ಸುಳ್ಳು ಕೇಸ್ ಹಾಕಿದಾಗಲೂ ಕೂಡ ಸಜೆಸ್ಟ್ಗೆ ನಿಮ್ಗೆ ಬರ್ತಾರೆ.
ಏನು ಮಾಡಬೇಕು ಅಂಥೇಳಿ ಕೇಳಿದ ಹಾಗೆ.
ಹಾಂ ಹಾಂ
ಯಾಕಂದರೆ ಈಗ ಹಳ್ಳಿಗಳಲ್ಲಿ ಇರ್ತಾರೆ ಪಾಪ, ಎಲ್ಲೋ ಜಮಖಂಡಿ ಹತ್ರ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಜಮಖಂಡಿ ಹತ್ರ ಇದ್ದಾಗ ಅಲ್ಲಿಂದ ಕಾಲ್ ಮಾಡಿದೆವು, ಸರ್ ಏನು ಮಾಡಬೇಕು, ಹಿಂಗಾಗಿದೆ ಹಿಂಗಾಗಿದೆ ಅಂತ.
ಹ್ಞೂ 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 ಹ್ಞೂ
ಅವರಿಗೆ ಹತ್ತಿರದಲ್ಲಿ ಹಳ್ಳಿಗಳ ಅಲ್ಲಿ ವಕೀಲರು ಸಿಗದೇ ಇದ್ದಾಗ, this is a technologies, forward technologies.
ಹ್ಞೂ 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 ಹೌದು ಹೌದು, ಅವ್ರ ಶಿಕ್ಷಣಕ್ಕೋಸ್ಕರ, ಅವ್ರ ಮಾಹಿತಿಗೋಸ್ಕರ ನಾನು ಕೊಡ್ತಾ ಇದ್ದೀವಿ.
ಹೌದು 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 ಹೌದು.
ಹಾಂ, ಹಾಗಾದ್ರೆ ಇವತ್ತು ಹೈಕೋರ್ಟಿಂದ ಲೈವ್ ಬರುತ್ತೆ. ಸೊ ಹಾಗಾಗಿ ನೀವು ಅದನ್ನು ಪ್ರಶ್ನೆ ಮಾಡ್ತೀರ ಹಾಗಾದರೆ ಹಂಗಾಗತ್ತೆ.
ಹ್ಞೂ
ಇವಾಗ ಅಡ್ವೊಕೇಟು ಇವಾಗ ಕಾನೂನು ಬಗ್ಗೆ ಮಾತಾಡೋದು ತಪ್ಪ ಅದು.
ಕಾನೂನು ಬಗ್ಗೆ ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಡೋಂಗಿಲ್ಲ,
ಹ್ಞೂ ಹ್ಞೂ ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ ಇದು.
ಅದನ್ನೇ ನಾನು ಹೇಳ್ತಾ ಇರೋದು. ಇದು ಯಾವುದೂ ಅಡ್ವರ್ಟೈಸ್ಮೆಂಟ್ ಅಲ್ಲ, ನನಗೇ ಕೇಸ್ ಬೇಕು ಅಂತ ಹೇಳ್ತಾ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬೇಕಾದಷ್ಟು ಕೇಸ್ಗಳಿದೆ ನಮ್ಮ ಹತ್ರ. ನಿಮಗೆ ಜ್ಞಾನ ಬರಲಿ, ಎಷ್ಟು ಸಾಧ್ಯ ಅಷ್ಟು ಪ್ರಾಮಾಣಿಕ ವಕೀಲರ ಹತ್ರ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವಾಗೆಲ್ಲ ಇರ್ತಿತ್ತು. ಇವಾಗೆ ನಾನು ಏನು ಮಾಡಿದ್ದೀನಿ, today summons has served or not ನಿಮ್ಗೆ ಆನ್ಲೈನಲ್ಲಿ ಬಂದುಬಿಡ್ತದೆ.
ಹ್ಞೂ ಹ್ಞೂ ಹೌದು,
They P F ತುಂಬಿದಾನೋ ಇಲ್ಲ ಬಂದ್ಬಿಡ್ತದೆ.
correct. ಹ್ಞೂ
ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮ್ಮ ಮೊಬೈಲಲ್ಲಿ ನೋಡ್ಕೊಂಬಿಟ್ರೆ ನಿಮ್ಮ ಕೇಸ್ ಡೀಟೇಲ್ಸ್ ಎಲ್ಲ ಬಂದ್ಬಿಡ್ತದೆ.
ಹೌದು ಹೌದು ಸ್ ಹ್ಞೂ
ಹಾಗಾಗಿ ಇದರಲ್ಲಿ ಸುಳ್ಳು ಬಚ್ಚಿಟ್ಟು ಮಾಡೋದು ಎಂಥದ್ದು ಇಲ್ಲ.
ಹ್ಞೂ
ನಾವು ತಮ್ಮ ಚಾನಲ್ಗಳ ಮೂಲಕ ಕೊಡ್ತಾ ಇರೋದು ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಸಿಟಿಗಳಲ್ಲಿ, ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಇಲ್ಲ ಅಡ್ವೊಕೇಟ್ ಅಂದ್ರೆ ಏನೋ ಏನೋ ಅಂತ ಭಯ ಬೇಡ.
ಹ್ಞೂ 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 ಹೌದು ಹೌದು ಹ್ಞೂ
ವಕೀಲರು ಕೂಡ ನಿಮ್ಮ ಹಾಗೆ ಮನುಷ್ಯರು, ಎಲ್ಲರೂ ನಿಮ್ಮಂಥವರು.
ಕರೆಕ್ಟ್. ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ಸಮಸ್ಯೆಗೆ ಸಾಧ್ಯವಾದಷ್ಟು ಸ್ಪಂದಿಸಬೇಕು ಅಂತದ್ದು ನಂದು.
ಹ್ಞೂ ಹ್ಞೂ ಕರೆಕ್ಟ್. ಅಲ್ಲ, ಈ ಕಾರ್ಯಕ್ರಮ ಕೂಡ ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡ್ತಾ ಇಲ್ಲ, ಬಟ್ ಜನಗಳ ಶಿಕ್ಷಣಕ್ಕೋಸ್ಕರ, ಅವರ ಅವೇರ್ನೆಸ್ಗೋಸ್ಕರ ಕೊಡ್ತಾ ಇದ್ದೀವಿ.
ಹೌದು ಹೌದು
ಅಥವಾ ಗೊತ್ತೋ ಗೊತ್ತಿಲ್ಲದ ನಾವು ಎಷ್ಟೋ ಜನ ತಪ್ಪು ಮಾಡಿಬಿಡ್ತಾರೆ. ಆವಾಗ ಒಳ್ಳೆ ಲಾಯರ್ಗಳು ಸಿಕ್ಬಿಟ್ಟ ಅಂದರೆ ಅವ್ರ ಕೇಸ್ ಇಮಿಡಿಯೇಟಾಗಿ ಪಾಪ ಸಾಲ್ವ್ ಆಗಿಬಿಡುತ್ತೆ. ಸೊ ಅಂಥದ್ರಲ್ಲಿ ಕೆಲವೊಂದು ಸಲ ಈ ಮಿಸ್ಗೈಡ್ ಎಲ್ಲ ಆದಾಗ ಬೇರೆ ಬೇರೆ ಥರ ಹೋಗುತ್ತೆ.
ಹೌದು ಹೌದು ಹೌದು
ಎನಿವೇಸ್, ಇಲ್ಲ ಸರ್, ನೀವು ಕೊಡ್ತಿರೋದು ಕೂಡ ಒಳ್ಳೆ ಕಾರ್ಯಕ್ರಮ, ಜನನು ಕೂಡ ಮೆಚ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ನಮಗೂ ಕಾಲ್ ಮಾಡ್ತಾರೆ.
ಹೌದು
ಆಗ ನಾವು ಕೂಡ ಅಷ್ಟೇ ಯೋಗೀಶ್ ದೇಸಾಯಿ ಹತ್ರನೇ ಹೋಗಿ ಅವ್ರಿಗೆ ಹೋಗಿ ಅವ್ರಿಗೆ ಫೀಸ್ ಕೊಡಿ ಅಂತ ನಾನು ಇದುವರೆಗೆ ಯಾವ ಕಾರ್ಯಕ್ರಮದಲ್ಲೂ ಕೂಡ ನಾನು ಹೇಳಿಲ್ಲ. ಒಳ್ಳೆ ಲಾಯರ್ಗಳಿದ್ದಾರೆ, ನಾವು ಕೊಡ್ತೀವಿ ಅಂತಲೇ ಕೂಡ ಹೇಳ್ತಿರೋದು ಅಷ್ಟೇ, ನಿಮ್ಮ ಸಮಸ್ಯೆ ಸಾಲ್ವ್ ಆಗೋದಕ್ಕೆ.
ಹೌದು.
ಎಸ್, ಇವತ್ತು ಏನು ವಿಷಯ ಕೊಡ್ತಾ ಇದ್ದೀರಾ?
ನೋಡಿ, ಈ ಪ್ರಿಸನರ್ಸ್ ಅಂತ ಬರ್ತಾರೆ ಜೈಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಜೈಲಲ್ಲಿ ಯಾವ ರೀತಿ ನಡೀತದೆ, ಯಾವ ರೀತಿ ಇರ್ತಾರೆ ಅನ್ನೋದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಓಕೆ ಹ್ಞೂ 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 yes sir,
Two type of a jail, ಎರಡು ರೀತಿ ಜೈಲ್ಗಳು ಬರ್ತದೆ.
ಎಸ್ ಸರ್.
ಒಂದು ಪೊಲೀಸ್ ಕಸ್ಟಡಿ ಕೊಟ್ಟಾಗೆ ಪೊಲೀಸರಲ್ಲಿ ಇರ್ತಕ್ಕಂಥದ್ದು ಒಂದು, ಅದು ಒಂದು ಸಪ್ರೇಟ್ ಜೈಲು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಷ್ಟು ದಿನ ಇಟ್ಕೋಬೇಕು? ಟ್ವೆಂಟಿ ಫೋರ್ ಅವರ್ಸ್ ಇಟ್ಕೋಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ನ್ಯಾಯಾಲಯ ಡಿಸೈಡ್ ಮಾಡ್ತಾರೆ ಇವರನ್ನು ಪೊಲೀಸ್ ಕಸ್ಟಡಿಯಲ್ಲೇ ಇಟ್ಕೋಬೇಕು ಅಥವಾ ಜುಡಿಷಿಯಲ್ ಕಸ್ಟಡಿ ಕೊಡಬೇಕು ಅನ್ನೋದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತಾರೆ.
ಹ್ಞೂ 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 ಹ್ಞೂ
ಜುಡಿಷಿಯಲ್ ಕಸ್ಟಡಿ ಕೊಟ್ಟರೆ ಅವರು ಜುಡಿಷಿಯಲ್ ಅಂಡರ್ ನ್ಯಾಯಾಂಗ ಬಂಧನಕ್ಕೆ ಬರ್ತಾರೆ ಅವರು.
ಓಕೆ ಹ್ಞೂ ಹ್ಞೂ ಹ್ಞೂ
ಅರ್ಥ ಮಾಡ್ಕೊಳ್ಳಿ, ನ್ಯಾಯಾಂಗ ಬಂಧನ ಬೇರೆ, ಪೊಲೀಸ್ ಬಂಧನ ಬೇರೆ.
ಕರೆಕ್ಟ್. ಹ್ಞೂ
ಅತಿ ಹೆಚ್ಚು ದಿನ ಪೊಲೀಸ್ ಬಂಧನಕ್ಕೆ ಕೊಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ
ಯಾವಾಗ ಇನ್ವೆಸ್ಟಿಗೇಷನ್ ಪೆಂಡಿಂಗ್ ಇರ್ತದೆ, ಯಾವುದಾದರೂ ಅಪರಾಧಗಳು ನಡೆದಾಗೆ, ಕ್ರೈಮ್ಗಳು ನಡೆದಾಗೆ ಪೊಲೀಸ್ ಕಸ್ಟಡಿಯಲ್ಲಿ ಸ್ವಲ್ಪ ದಿನ ಕೊಡ್ತಾರೆ.
ಹ್ಞೂ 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 ಹ್ಞೂ
ನಾರ್ಮಲಾಗಿ ತಾವು ನೋಡ್ಬೋದು, fourteen days given judicial custody, ಹದಿನಾಲ್ಕು ದಿನ.
correct correct. ನ್ಯಾಯಾಂಗ ಬಂಧನ ಹಾಂ ಹಾಂ ಹ್ಞೂ ಹ್ಞೂ
ಒಂದೇ ಸಲ ಪೊಲೀಸ್ ಕಸ್ಟಡಿ ಕೊಟ್ಬಿಡೋದಿಲ್ಲ. ಅವರು ರಿಮೈಂಡ್ ಅಪ್ಲಿಕೇಶನ್ ಹಾಕ್ಕೊಂಡು ಪೊಲೀಸರಲ್ಲಿ ರಿಮೈಂಡ್ ಅಪ್ಲಿಕೇಶನ್ ಯಾರಿಗೆ ಕೊಡ್ತಾರೆ?
ಹ್ಞೂ ಹ್ಞೂ
ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಇರ್ತಾರೆ, ಗೌರ್ಮೆಂಟ್ ವಕೀಲರು.
ಹ್ಞೂ
ಅವರು ಪೊಲೀಸರಿಗೆ ಹಾಕಿರೋ ಇದನ್ನು ನೋಡ್ತಾರೆ.
ಹ್ಞೂ ಹ್ಞೂ
ಅವರು ಪೊಲೀಸರು ಏನು ಹೇಳ್ತಾರೆ, ರಿಮೈಂಡ್ ಬೇಕು, ನಾನು ಅಪ್ಲಿಕೇಶನ್ ಹಾಕಿ ನನಗೆ ಇಷ್ಟು ದಿನ ಈ ವ್ಯಕ್ತಿ ಇನ್ವೆಸ್ಟಿಗೇಷನ್ಗೋಸ್ಕರ ಬೇಕಾಗ್ತದೆ, ಹಾಗಾಗಿ ಕಳಿಸ್ಕೊಡಿ ಅಂತ ಕೇಳಿದಾಗ ನ್ಯಾಯಾಲಯ ಡಿಸೈಡ್ ಮಾಡಿ ಎಷ್ಟು ದಿನ ಕಳಿಸ್ಬೇಕು ಅಂದಾಗ ಆವಾಗ ನಿಮಗೆ ಪೊಲೀಸ್ ಕಸ್ಟಡಿ ಅನ್ನೋ ವರ್ಡ್ ಬರ್ತದೆ.
ಹ್ಞೂ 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 ಎಸ್ ಹ್ಞೂ ಹ್ಞೂ ಹ್ಞೂ
ಅರ್ಥ ಮಾಡ್ಕೊಳ್ಳಿ.
ಓಕೆ, ನ್ಯಾಯ ನ್ಯಾಯಾಲಯ ಹೇಳಬೇಕು, ನಿಮ್ಮ ಕಸ್ಟಡಿಗೆ ನೀವು ತಗೊಳ್ಳಿ ಅಂತ ಹೇಳಬೇಕು.
ಹೌದು ಹೌದು ಹೌದು
ಆದರೆ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ ತಕ್ಷಣ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಪ್ರೆಸೆಂಟ್ ಮಾಡಬೇಕು.
ಹ್ಞೂ ಹೌದು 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 ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಮಾಡಬೇಕು.
ಅದು ಹೆಚ್ಚು ಅವ್ರು ಇಟ್ಕೊಳ್ಳೋಂಗೂ ಇಲ್ಲ ಅವರು.
ಇಲ್ಲ ಇಲ್ಲ, ನ್ಯಾ ಅಧಿಕಾರನೇ ಇಲ್ಲ.
ಎಸ್, ಓಕೆ. ಯಾಕೆಂದರೆ ಕೆಲವೊಂದು ಸಲ ಏನಾಗಿತ್ತು ಅಂದರೆ ಕೆಲವು ಪೊಲೀಸ್ನವರು ನ್ಯಾಯಾಂಗ ವಿಷಯಕ್ಕೆ ಗೊತ್ತಿಲ್ದಂಗೆ, ನ್ಯಾಯಾಲಯ ಗೊತ್ತಿಲ್ದಂಗೆ ಅದನ್ನು ಇಟ್ಕೊಂಡಿರ್ತಾರೆ. ಎಫ್ ಈ ಥರದ್ದೆಲ್ಲ ನಡೆದಿದೆ.
ಅದು ಯಾವ ರೀತಿ ಬರ್ತದೆ ಅಂತ ಹೇಳಿದ್ರೆ, ಪೊಲೀಸ್ ಕಸ್ಟಡಿ ಯಾವಾಗ ಬರ್ತದೆ ಅಂತ ಹೇಳಿದ್ರೆ ಎಫ್ ಐ ಆರ್ ಹಾಕಿದಾಗಿನಿಂದ.
ಹ್ಞೂ ಹ್ಞೂ
ಇವಾಗ ಎಫ್ ಐ ಆರ್ ಎಲ್ಲ ಆನ್ಲೈನು, ಅದು ಒಂದು ತಿಳ್ಕೊಳ್ಳಿ ನೀವು.
ಹ್ಞೂ Okay.
F I R online ಇವಾಗ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ ಐ ಆರ್ ಲಾಡ್ಜ್ ಆಗ್ತದೆ.
ಹ್ಞೂ
ಎಫ್ I ಆರ್ ಲಾಡ್ಜ್ ಆಗಿದ್ದು ಟೈಮಿಂಗ್ ಇರ್ತದಲ್ಲಿ, ಆ ಟೈಮಿಂಗಿಂದ ವಿತಿನ್ ಟ್ವೆಂಟಿ ಫೋರ್ಸ್ ಅವರ್ಸಲ್ಲಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು.
ಹ್ಞೂ ಓಕೆ ಹಾಂ ಹಾಂ ಹ್ಞೂ ಮಾಡಬೇಕು.
ಅದಾದ ಮೇಲೆ ಜೂರಿಸ್ಡಿಕ್ಷನ್ ಅಂತ ಬರ್ತದೆ.
ಹಾಂ.
ಈಗ ಕೋರ್ಟು ತಾಲೂಕಾ ಪ್ಲೇಸಲ್ಲಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇನ್ಸಿಡೆಂಟ್ ನಡೆದಿರೋದು ಯಾವುದೋ ಒಂದು ಜೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನಲ್ಲಿ ಇನ್ಸಿಡೆಂಟ್ ನಡೆದಿರ್ತದೆ. ಆ ಜೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ನಿಂದ ಹಿಡಿದು ಈ ಕೋರ್ಟ್ ಎಷ್ಟು ದೂರ ಅಂತರದಲ್ಲಿದೆ, ಫೋರ್ ಕಿಲೋಮೀಟರ್ ಇರ್ಬೋದು, ಕೆಲವೊಂದು ನೈನ್ ಕಿಲೋಮೀಟರ್ಸ್ ಇರ್ತದೆ, ಕೆಲವೊಂದು ಟೆನ್ ಕಿಲೋಮೀಟರ್ಸ್ ಇರ್ತದೆ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅಲ್ಲಿಂದ ಅಲ್ಲಿಗೆ ತ ಕರೆದುಕೊಂಡು ಬರಲು ಟೈಮಿಂಗ್ ಏನಿರ್ತದಲ್ಲ, ಆ ಟೈಮಿಂಗನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾರೆ.
ಹೌದು, ಓಕೆ, ಬರಿಬೇಕು. ಓಕೆ.
ಅದಾದ ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನ್ಯಾಯಾಲಯಕ್ಕೆ ಕರ್ಕೊಂಬರ್ತಾರೆ.
ಹ್ಞೂ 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 ಹ್ಞೂ
ಈ ಒಂದು ಕೋರ್ಟ್ ಐದು ಗಂಟೆಗೆ ಕ್ಲೋಸ್ ಆದರೂ ಸಹ, ಐದು ಗಂಟೆಗೆ ನ್ಯಾಯಾಂಗ ನ್ಯಾಯಾಲಯ ಬಂದಾದರೂ ಕೂಡ ಪ್ರೆಸಿಡಿಂಗ್ ಆಫೀಸರ್ ಅಂತ ಕರಿತೀವಿ ನ್ಯಾಯಾಧೀಶರನ್ನು, ಅವರ ಮನೆಗೆ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಞೂ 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 ಓಕೆ.
ಯಾರು ಪ್ರೊಡ್ಯೂಸ್ ಮಾಡ್ತಾರೆ, ಅವ್ರ ಜೊತೆ ಯಾವ ಪಿ ಸಿ ಹೋಗಿದ್ದಾನೆ, ಆ ಪಿ ಸಿ ನಂಬರು, ಯಾರು ಪಿ ಎಸ್ ಐ ಹೋಗಿದ್ದಾನೆ ಅವರ ನಂಬರು ಎಲ್ಲವನ್ನು ಮೆನ್ಷನ್ ಆಗಿರ್ತದೆ ಅದರಲ್ಲಿ.
ಹ್ಞೂ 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 ಓಕೆ.
ಹಾಗಾಗಿ ಏನೇ ಆದರೂ ಕೂಡ ಇವಾಗ ಟೆಕ್ನಾಲಜೀಸ್ ಆವಾಗಿನಂಗಿಲ್ಲ.
ಇಲ್ಲ, ಈಗ ಇಮಿಡಿಯೇಟ್ ಎಲ್ಲ ಆನ್ಲೈನ್ ನೋಡ್ಕೊಂಬಿಡ್ಬೋದು, ಕೈಯಲ್ಲಿ ಮೊಬೈಲ್ ಬರ್ತಿದ್ದಂಗೆ ಜಗತ್ತೇ ಸಿಕ್ಕಾಬಿಡ್ತು.
ಹೌದು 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 ಹೌದು.
ಹ್ಞೂ ಹೌದು.
ಮೊನ್ನೆ ಒಂದು ಯಾವುದೋ ಒಂದು ಡಿ ವೈ ಎಸ್ ಪಿ ತಾವು ನೋಡಿದ್ರಿ, ಮೊಬೈಲಲ್ಲಿ ಇಮಿಡಿಯೇಟ್ ಆ್ಯಕ್ಷನ್ ಆಗೋಯ್ತು.
ಹ್ಞೂ ಹೌದು. ಹ್ಞೂ ಆಗೋಯ್ತು.
ಆ ಆ್ಯಕ್ಷನ್ ಏನು ತೊಗೊಂಡ್ರು ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು.
ಎಸ್.
ಇದು wrightnews.